ಬರವಣಿಗೆ ಹೆಬ್ಬೆಟ್ಟು ಇವತ್ತಿಗೂ.
ಆ ಪ್ರತಿಯೊಂದು ಕೃಷಿಯನ್ನು ನನ್ನದೇ ಜಾಗ ಅಂತ ಹೇಳಿ ಅವನು ಬಂದು JCB ತಂದು ಕಳಸ ಸಬ್ ಇನ್ಸ್ಪೆಕ್ಟರ್ ಒತ್ತಡದ ಸಪೋರ್ಟ್ ಆಗಿ
ರಾತ್ರಿ ರಾತ್ರಿ ಬಂದು ಧಮಕಿ ಹಾಕಿ ಬೇರೆ ಹುಡುಗರನ್ನೆಲ್ಲ ಕತ್ತಿ ಹಾಗೂ ತಲವಾರೆಲ್ಲ ತಗೊಂಡವರು ಹೊಡೆದಾಡೋಕ್ಕೂ ಕೂಡ ಬಂದಿದ್ದಾರೆ. ತೊಂದರೆ ಕೊಡೋದಲ್ದೇ ಆ ಕೃಷಿ ಎಲ್ಲ ನಾಶ ಮಾಡಿದ್ದಾರೆ. ಮತ್ತು ಎರಡು ನಮ್ಮ ಚಿಕ್ಕಪ್ಪನದೊಂದು 3 ಮನೆಗಳಿತ್ತು, ಮನೆಗಳನ್ನು ಕೂಡ ನಾಶ ಮಾಡಿದ್ದಾರೆ.
ಸ್ವಾತಂತ್ರ್ಯ ಬಂದು 75 ವರ್ಷಗಳು ಕಳೆದರೂ ನಮ್ಮಲ್ಲಿ ದಬ್ಬಾಳಿಕೆ ಶೋಷಣೆ ಮಾತ್ರ ಇನ್ನೂ ನಿಂತಿಲ್ಲ. ಕಳಸಾದ ಕುಂಬಾರಕೆರೆಯ ಜನರಿಗೆ ಪ್ರತಿನಿತ್ಯವೂ ಶೋಷಣೆ ನಡೆಯುತ್ತಲೇ ಇದೆ. ಹೌದು, ಚಿಕ್ಕಮಗಳೂರು ಜಿಲ್ಲೆಯ ಕಳಶ ತಾಲೂಕಿನಲ್ಲಿರುವ ಕುಂಬಾರಕೆರೆಯ ಜನರ ಪ್ರತಿನಿತ್ಯವೂ ಕಣ್ಣೀರಲ್ಲಿ ಕೈ ತೊಳೆಯುತ್ತಾ ಇದ್ದಾರೆ. ತಮ್ಮ ಆಧಾರ ಸ್ತಂಭವಾಗಿದ್ದ ಭೂಮಿಯನ್ನ ಈಗ ಕಳೆದುಕೊಳ್ಳುವ ಸ್ಥಿತಿಯಲ್ಲಿ ಇದ್ದಾರೆ.
ಬರವಣಿಗೆ ಹೆಬ್ಬೆಟ್ಟು ಇವತ್ತಿಗೂ ಏನೂ ಇಲ್ಲ.
ಯಾರಿಗೇನು ದಾಖಲೆ?
ಈಗ ಏನಂದರೆ ನಾವು ಸ್ವಲ್ಪ ಓದಿ ಸ್ವಲ್ಪ ಹೀಗೆ ಮುಂದೆ ಬಂದು ಹಾಗಾಗಿ ನಮಗೂ ಏನೋ ಒಂದು ಕಳಸದಲ್ಲಿ ಆಗಲಿ ನಾಡ ಕಚೇರಿಯಲ್ಲಿ
ದಾಖಲೆ ಮನೆ ಕಂದ ಇದೆ.
9 ಕುಟುಂಬದವರಿಗೆ ಯಾವುದೇ ಜಮೀನಿದೆಯಾ?
ಆಗಿರ್ಬೋದು ಜಮೀನಿದೆ, 2ರಿಂದ 3 ಎಕರೆ
ಎಷ್ಟು ಎಷ್ಟು
ತಡಿ
ಮಾಡ್ಕೊಂಡಿದ್ದು
ನೀವು
ತಡಿ
ಅದು.
ಮಾಡ್ಕೊಂಡಿದ್ದೀರಿ?
ಸರ್, ಒಟ್ಟು 9 ಸಂಸಾರ ಸರ್ವೆ ಆದರೆ ನಾವು ಸರ್ವೆ ಕೆಚ್ಚಿ ಕೊಟ್ಟಿಲ್ಲ.
ಬಟ್ ರೆಕಾರ್ಡ್ ಇದೆ.
ಅವನು ವಾಪಸ್ ಸರ್ವೆಗಂತ ಕರ್ಕೊಂಡು ಬಂದು ಕೃಷ್ಣ ಶೆಟ್ಟಿ ಏನು ಮಾಡಿದಾನೆ ಅಂದರೆ, ನಾವು ಸರ್ವೆಗೆ ಬಂದಿದ್ದೀವಿ ಅಂತೇಳಿ ಆ ಸರ್ವೇರ ಹತ್ರ ನಮ್ಮನ್ನೊಂದು ಸೈನ್ ಹಾಕಿಸಿ ಅವರು ಸರ್ವೆಗೆ ಒಪ್ಕೊಂಡಿದ್ದಾರೆ ಅಂತೇಳಿ ಬರ್ಕೊಂಡಿದ್ದಾರೆ. ಈ ರೀತಿ ಮೋಸ ಮಾಡಿದ್ದಾರೆ ಅವರು. ಅದು ನಾವು ಕಳಸದಲ್ಲಿ ಸಹ ಸ್ಟೇಷನ್ಗೆ ಕೂಡ ಕಂಪ್ಲೇಂಟ್ ಮಾಡಿದ್ವು. ಏನೇ ಕಂಪ್ಲೇಂಟ್ ಮಾಡಿದರೂ ಕೂಡ ಅವ್ರ ಪರವಾಗಿ ಸಪೋರ್ಟ್ ಮಾಡಿದ್ರು.
ಕಳಸಾದ ದೇವಸ್ಥಾನದಲ್ಲಿ ಬಿಟ್ಟಿ ಕೆಲಸಕ್ಕೆಂದು ಬಂದ ಈ ಕುಂಬಾರಕೆರೆಯ ಜನರು ದೇವಸ್ಥಾನದಲ್ಲಿ ಕೆಲಸ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದ ಸಂದರ್ಭದಲ್ಲಿ ಅವರಿಗೆ ನೀಡಿದ್ದ ಜಮೀನು ಈಗ ಭೂ ಮಾಫಿಯಾದವರ ಪಾಲಾಗುತ್ತಿದೆ ಅಂತ ಕಣ್ಣೀರು ಹಾಕುತ್ತಿದ್ದಾರೆ. ಕೃಷ್ಣ ಶೆಟ್ಟಿ ಎಂಬ ವ್ಯಕ್ತಿ ತಮ್ಮ ಜಮೀನನ್ನ ವಶಪಡಿಸಿಕೊಳ್ಳಲು ನಮ್ಮ ಮೇಲೆ ದೌರ್ಜನ್ಯವೆಸಗುತ್ತಿದ್ದಾನೆ. ಅಲ್ಲದೆ ಇದನ್ನ ನೋಡಿಯೂ ಕೂಡ ಕಳಸಾದ ತಹಶೀಲ್ದಾರ್, ಅಲ್ಲಿನ ಪೊಲೀಸ್ ಇನ್ಸ್ಪೆಕ್ಟರ್ ಹಾಗೂ ಗ್ರಾಮ ಪಂಚಾಯಿತಿ ಪಿಡಿಒ ಇವರ ಜೊತೆ ಶಾಮೀಲಾಗಿದ್ದಾರೆ.
ಇವತ್ತು ಸುಮಾರು 200 ವರ್ಷ ಕಾಲದಿಂದ ಕಳಶೇಶ್ವರ ಸ್ವಾಮಿ ಬಿಟ್ಟು ಕೆಲಸ ಮಾಡ್ಕೊಂಡು ಆ ಜಾಗದಲ್ಲಿ ವಾಸವಾಗಿದ್ದಾರೆ ನಮ್ಮ ಅಜ್ಜ ಪಿತ್ರಾಜ ಕಾಲದಿಂದಲೂ. ಅಲ್ಲಿ ವಾಸವಾಗಿದ್ದು ದೇವಸ್ಥಾನ ವತಿಯಿಂದ ಸ್ವಲ್ಪ ಜಮೀನನ್ನು ಕೂಡ ನಮಗೆ ಕೊಟ್ಟಿದ್ದಾರೆ. ಅದ್ರ ಒತ್ತುವರವಾಗಿ ಸರ್ಕಾರ ಜಾಗವನ್ನು ನಾವು ದರ್ಖಾಸ್ತು ಮಾಡ್ಕೊಂಡು ಅದರಲ್ಲಿ ಅಡಿಕೆ, ಕಾಫಿ ಮತ್ತು ತೆಂಗಿನ ಮರಗಳು ಕಡಿಮೆ ಅಂದರೆ 150 ವರ್ಷದ ಸಂಬಂಧಪಟ್ಟ ತೆಂಗಿನ ಮರಗಳು ಕೂಡ ಇದ್ದಾವೆ. ಆ ಜಾಗವನ್ನು ಅದೇ ರೀತಿ ಇದ್ದಾಗೆ ಕೃಷ್ಣ ಶೆಟ್ಟಿ ಎಂಬ ಅನ್ನುವನೊಬ್ಬ ಬಂದು ನನಗೆ ಸಂಬಂಧಪಡುತ್ತೆ ನನ್ನ ಜಾಗ, ಆ ಜಾಗವನ್ನು ನಾನು ಬೇರೆಯವ್ರ ಕೈಯಿಂದ ನಾನು ಹಣ ಕೊಟ್ಟು ತಗೊಂಡಿದ್ದೀನಿ ಅಂತೇಳಿ ರಾತ್ರಿ ರಾತ್ರಿ ಬಂದು ಧಮಕಿ ಹಾಕಿ ಬೇರೆ ಹುಡುಗರನ್ನೆಲ್ಲ ಕರ್ಕೊಂಡು ಬಂದು ಒಬ್ಬ ಸಲೀಮ್ ಅಂತ ಸಾಹೇಬನ್ನು ಕೂಡ ಕರ್ಕೊಂಡು ಬಂದು ಅಲ್ಲಿ ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ತೊಂದರೆ ಕೊಡೋದಲ್ದೇ ಆ ಕೃಷಿ ಎಲ್ಲ ನಾಶ ಮಾಡಿದ್ದಾರೆ. ಮತ್ತು ಎರಡು ನಮ್ಮ ಚಿಕ್ಕಪ್ಪನದೊಂದು 3 ಮನೆಗಳಿತ್ತು, ಮನೆಗಳನ್ನು ಕೂಡ ನಾಶ ಮಾಡಿದ್ದಾರೆ. 1800 ಫಸಲು ಬರುವಂಥ 1800 ಅಡಿಕೆ ಮರಗಳನ್ನು ಕೂಡ ನಾಶ ಮಾಡಿದ್ದಾರೆ. ಅದನ್ನು ಕೇಳೋಕೆ ಹೋಗಿದ್ದಕ್ಕೆ ಕತ್ತಿ ಹಾಗೂ ತಲವಾರೆಲ್ಲ ತಗೊಂಡವರು ಹೊಡೆದಾಡೋಕ್ಕೂ ಕೂಡ ಬಂದಿದ್ದಾರೆ. ಆಯಿತಾ? ಆದರೂ ಇನ್ನೂ ಬೇಕಾದಷ್ಟೆಲ್ಲ ತೊಂದರೆ ಕೊಡ್ತಿದ್ದಾರೆ. ಅವ್ರು ಇವ್ರನ್ನ ಕಳಿಸೋದು, ಜಗಳ ಮಾಡಿಸೋದು, ಬೇರೆಯವರಿಂದ ದಾರಿಯಲ್ಲಿ ಅಡ್ಡ ಕಟ್ಟಿ ಜನಗಳಿಂದ ಹೊಡೆಸೋದು, ಕೆಲವು ಆಟಗಳಿಂದೆಲ್ಲ ಜೀವನ ಮಾಡ್ತಾಯಿದ್ದಾರೆ ತಗೊಂಡು ಆಟೋಗಳಿಗೂ ಕೂಡ ಬೇರೆ ಆಟೋದಿಂದ ಬಂದು ಆಕ್ಸಿಡೆಂಟ್ ಮಾಡಿಸೋದು, ಇಂಥವೆಲ್ಲ ಮಾಡ್ತಾಯಿದ್ದಾರೆ ಸರ್. ಅದಕ್ಕೆ ನಿಮ್ಮ ಮಾಧ್ಯಮದವರು ನಮಗೆ ಅದಕ್ಕೆ ಇನ್ನು ಮುಂದೆ ಆ ರೀತಿ ಆಗಬಾರ್ದು.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇದಕ್ಕೆ?
ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ವಿ, ಆಮೇಲೆ SP ಸಾಹೇಬ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ವಿ. ಮೊನ್ನೆ ಜನಸ್ಪಂದನ ಕಾರ್ಯಕ್ರಮದಲ್ಲೂ ಕೂಡ ಸಿದ್ದರಾಮಯ್ಯ ನಮ್ಮ ಮುಖ್ಯಮಂತ್ರಿಗಳಿಗೂ ಕೂಡ ನಾವು ಮನವಿ ಕೊಟ್ಟಿದ್ವಿ. ಆಮೇಲೆ ಒಟ್ಟು 15 ಎಕರೆ ಜಾಗ ಸರ್, 9 ಕುಟುಂಬಗಳಿದ್ದಾವೆ ಅದರಲ್ಲಿ.
ಒಟ್ಟು ಎಷ್ಟು ಎಕರೆ ಜಾಗ ಅದು? 9 ಕುಟುಂಬ ಇದೆ.
ಅದು ಸರ್ಕಾರಿ ಗೋಮಾಳ, ಸರ್ಕಾರಿ ಇನಾಮ್ ಜಾಗ ಸರ್ ಅದು.
ಕೂಡಲೇ ನಮಗೆ ಜಿಲ್ಲಾಧಿಕಾರಿಗಳು ಮಧ್ಯ ಪ್ರವೇಶಿಸಿ ನಮಗೆ ನ್ಯಾಯ ಕೊಡಿಸುವಂತೆ ಒತ್ತಾಯ ಮಾಡಿದ್ರು.
Suddi 18 ಸದಾ ನಿಮ್ಮೊಂದಿಗೆ.